ಮನೆ ಹೊಲ್ಗದು ಪ್ರಾಬ್ಲಮ್ ಇವಾಗ.
ಹ್ಞೂ
ಎರಡು ಬ್ಯಾಚುಲರ್.
ಆಮೇಲೆ ಇನ್ನೊಂದ್ಸತಿ ಬೇಗಿದ್ದಿ ಮಾಡ್ಕೊಂಡು ಹೋಗಿ ಮಾಡ್ಕೊಂಬರ್ಬೋದು.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದು ವಿಡಿಯೋ ಬಂದುಬಿಟ್ಟು ಅಮ್ಮ ಊರಲ್ಲಿ ವಿಡಿಯೋ ಮಾಡ್ಕೊಂಡಿರುವಂಥದ್ದು ಸ್ನೇಹಿತರೆ. ಮಂಗಳವಾರ ದಿನ ಅವತ್ತು ಎಲ್ಲ ಸ್ಪೆಷಲಾಗಿ ಪೂಜೆ ಎಲ್ಲ ಇರುತ್ತೆ. ಶನಿವಾರ ಹಾಗೆ ಮಂಗಳವಾರ ಪೂಜೆ ಎಲ್ಲ ಚೆನ್ನಾಗಿದು ಮಾಡೋದ್ರಿಂದ ಹಾಗಾಗಿ ಎಲ್ಲ ವಾರ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದರೆ, ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಹೂವಿನ ಗಿಡಗಳು ಎಲ್ಲ, ಎಳ್ಳಿ ಗಿಡ, ಹಾಗೆಯೇ ದಾಸವಾಳದ ಹೂವಿನ ಗಿಡಗಳು, ನಿಂಬೆ ಗಿಡ, ಇದೆಲ್ಲ ಗಿಡ, ಕರಿಬೇವಿನ ಗಿಡ ಇವೆಲ್ಲ ಇರೋದ್ರಿಂದ ಎಲ್ಲ ಎಲೆಗಳೆಲ್ಲ ಬಿಸಿಲಿಗೆ ಒಣಗಿ ತುಂಬಾ ಬೀಳ್ತಾ ಇರುತ್ತೆ. ಎಳ್ಳಿ ಗಿಡದ್ದು ಹಾಗೆಯೇ ದಾಸವಾಳದ ಹೂವಿನ ಗಿಡದೇ ಹೆಚ್ಚಿಗೆ ಬೀಳ್ತಾ ಇರೋದು. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಂತರದಲ್ಲಿ ನೀರೆಲ್ಲ ಒಡೆದು ಹಾಗೆಯೇ ವಾರಕ್ಕೆಲ್ಲ ಪೂಜೆಗೆಲ್ಲ ರೆಡಿ ಮಾಡಬೇಕಲ್ಲ, ಹಾಗಾಗಿ ಮಾಡ್ತಾಯಿದ್ದೀನಿ. ಹಾಗೆಯೇ ನೆಕ್ಸ್ಟು ಬೆಳಗ್ಗೆ ಏನು ಸ್ಟಾರ್ಟಿಂಗ್ ಇದು ವಿಡಿಯೋ ಬಂತಲ್ಲ, ಅದು ಬಂದುಬಿಟ್ಟು ಅತ್ತೆ ಮಾರ್ನಿಂಗು ಅವರು ಬೆಂಗಳೂರಿಗೆ ಹೋಗ್ತೀನಿ ಅಂತೇಳಿ ಹೊರಟರು. ಹಾಗಾಗಿ ಅದೊಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದು ಇಲ್ಲಿ ನೀರು ಎಲ್ಲ ಪೈಪ್ ಹಾಕಿದ್ವಿ, ಹಾಗಾಗಿ ನೀರೆಲ್ಲ ಹಿಡಿತಾ ಇದ್ದೀವಿ. ನನ್ನ ಮಗ ಬಂದುಬಿಟ್ಟು ನಾನು ಸ್ವಲ್ಪ ನೀರೆಲ್ಲ ಹಿಡಿತಿ ಗಿಡಕ್ಕೆ ಬಿಡ್ತೀನಮ್ಮ ಅಂದ. ಆಯ್ತಪ್ಪ ಬಿಡು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಕೆಲಸಗಳೆಲ್ಲ ಮುಂದುವರಿತು ಸ್ನೇಹಿತರೆ.
ಈಗ ಹೇಳಪ್ಪ,
ಹಾಗೆ
ಯಾವ ಮರ ಇದು?
ಗಂಧ, ಶ್ರೀಗಂಧ.
ಇದಾ ಅದು?
ಹ್ಮ್ ಇದು ಈ ನೀರು ಹೊಡಿತಾ ಇದ್ ನಾನು.
ಹಾಂ
ಶ್ರೀಗಂಧ.
ಹಾಂ, ಇದು
ಅದೇ ಆಮೇಲೆ ಗೊತ್ತಿಲ್ಲ ನಂಗೆ ಇದು ಶ್ರೀ ಇದು ಇದು ಮಾತ್ರ ಶ್ರೀಗಂಧದ
ಇದು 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 ಮುಂದಿರೋದು ಇದು.
ಇದ ಕರ್ಬೇವಿನ ಗಿಡ.
ಹಾಂ, ಇದು ಚಿಕ್ಕದು ಎಲೆ ಎಲೆ ಇರೋದು.
ಇದ ಬ್ರಹ್ಮಕಮಲ.
ಹಾಂ, ಎಲ್ಲ ಗೊತ್ತವೆ. ಹಾಂ
ಅಮ್ಮ, ಒಂದ್ ಕೆಲಸ ಮಾಡು, ಹಿಂಗೆ ಕುತ್ಕೊಂತೀನಿ ಬಟ್ಟೆ ಬಿಚ್ಚಿ ಬಾ ಬೆಂಗಳೂರು.
ಹಾಂ ಹಾಂ ಹ್ಞೂ
ತಣ್ಣೀರ್ಗ್ ಹೋಗಲ್ ಕಣಪ್ಪ ಮೈ.
ಬಾ ಅಮ್ಮ. ಪೈಪ್ ಇಷ್ಟ ಆಯ್ತಾ?
ಬರುತ್ತಿನ್ನ. ಈ ಕಡೆ ಎಲ್ಲ ಬರ್ತಾವ ನೀರು.
ಬಂದ್ರ ಬರ್ತಾ ಬಿಡು, ವರ್ಷ ಹಂಗ.
ಹಾಂ,
ಹಾಗೆಯೇ ಗಿಡಗಳಿಗೆಲ್ಲ ನೀರು ಬಿಟ್ಟಿದ್ದ ನಂತರದಲ್ಲಿ ಇದೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಏನು ಸೋಪ್ ಪೌಡ್ರ್ ಎಲ್ಲ ಹಾಕ್ಬಿಟ್ಟು ನೀರು ಹಾಕಿ ಚೆನ್ನಾಗಿ ಗುಡಿಸಿ ಎಲ್ಲ ಇದನ್ನು ಮಾಡಿ ಒರೆಸ್ಕೊಂಡ್ವಿ ಅಂದರೆ ಕ್ಲೀನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಮತ್ತು ಎಲ್ಲ ಇಲ್ಲೇ ಅಡುಗೆ ಮಾಡೋದು ಹಾಗೆ ಊಟ ಮಾಡೋದು ಕುತ್ಕೊಂಡು ಎಲ್ಲ ಇದು ಮಾಡಿದ್ವಲ್ಲ, ಹಾಗಾಗಿ ಸ್ವಲ್ಪ ಎಲ್ಲ ಜಿಡ್ಡಿನ ಥರ ಆಗಿತ್ತು. ಡೈಲಿ ಒರೆಸ್ತಾ ಇದ್ರೂ ಅದರದ್ದು ಎಣ್ಣೆ ಅಂಶದ್ದು ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ಸೋಪ್ ಪೌಡರ್ ಹಾಕಿ ಎಲ್ಲ ಕ್ಲೀನಾಗಿ ಪೊರ್ಕೆ ತೊಗೊಂಡು ಗುಡಿಸಿದ್ವಿ ಅಂದರೆ ತುಂಬಾ ಚೆನ್ನಾಗಿದಾಗಿತ್ತು. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ನಂತರದಲ್ಲಿ ಮುಂದಿಂದೆಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಒಳಗಡೆಯಿಂದ ನೆಲ ಎಲ್ಲ ಒರೆಸ್ಕೊಂಡು ಬಂದರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಹಾಗೆಯೇ ನೀರು ಒಂದು ಒಂದೊಂದು ಸ್ವಲ್ಪ ಏನು ಮಾಡ್ತಿರ್ತಾರೆ ಅಂದರೆ ಪೈಪೆಲ್ಲ ತೆಗಿತಾ ಇರ್ತಾರೆ, ಹಾಗೆಯೇ ಹಾಕ್ತಾ ಇರ್ತಾರೆ, ಈ ರೀತಿಯಾಗಿ ಮಾಡ್ತಾಯಿರ್ತಾರೆ. ಏನು ಮಾಡೋದಕ್ಕಾಗೋದಿಲ್ಲ, ಯಾರಿಗೂ ಏನು ಅನ್ನೋದಕ್ಕಾಗೋದಿಲ್ಲ, ಏನಿಲ್ಲ. ಮಧ್ಯಾಹ್ನ ಟೈಮಲ್ಲಿ, ಮಧ್ಯಾಹ್ನ ಅಂತಂದರೆ ಹಾಕ್ಕೊಂಡ್ವಿ ಅಂತಂದರೆ ಯಾರೂ ಇರೋದಿಲ್ಲ ಆ ಟೈಮಲ್ಲಿ, ಮಾಡ್ಕೊಳ್ಬೋದು ಸ್ನೇಹಿತರೆ. ಆದರೆ ಈ ಟೈಮಲ್ಲಿ ಅಂತಂದರೆ ಸ್ವಲ್ಪ ಹಾಗೆಯೇ ಪೈಪ್ ತೆಗಿತಾ ಇರ್ತಾರೆ ಮತ್ತು ಕನೆಕ್ಟ್ ಮಾಡ್ತಾ ಇರ್ತಾರೆ, ಈ ರೀತಿಯಾಗಿರುತ್ತೆ. ಹಾಗೆಯೇ ಎಲ್ಲ ತೊಳೆದ್ಬಿಟ್ಟು ನಂತರದಲ್ಲಿ ನೋಡಿ ಈ ರೀತಿಯಾಗಿ ಒರೆಸ್ಕೊಂಡ್ವಿ ಅಂತಂದರೆ ತುಂಬಾ ನೀಟಾಗಿರುತ್ತೆ ಸ್ನೇಹಿತರೆ. ನಾವೇನೆಲ್ಲ ನಾನ್ ವೆಜ್ ಎಲ್ಲ ಹೊರಗಡೆ ಮಾಡ್ತಿದ್ವಲ್ಲ, ಹಾಗಾಗಿ ಮಾತ್ರ ನಾವಿಲ್ಲಿ ಇಟ್ಕೊಂಡು ಅಡುಗೆ ಮಾಡಿರುವಂಥದ್ದು. ಯಾವಾಗಲೂ ಪ್ರತಿದಿನ ಏನಿಲ್ಲ ಅಡುಗೆ ಮಾಡೋದಿಲ್ಲ, ಒಳಗಡೆನೇ ಅಡುಗೆ ಮಾಡುವಂಥದ್ದು. ಹಾಗಾಗಿ ನಮಗೆ ಇಲ್ಲೇ ಇಷ್ಟ ಆಯ್ತಲ್ವ, ಹಾಗಾಗಿ ಇಲ್ಲೇ ಇಟ್ಕೊಂಡಿದ್ವಿ ಅಂತೇಳಿ ಪ್ರತಿದಿನ ನಾನು ಬರೋವರೆಗೂ ಇಲ್ಲೇ ಮಾಡ್ಕೊಂಡಿದ್ದೆ, ಊಟ ಮಾಡ್ತಾಯಿದ್ದೆ ಅಡುಗೆ ಮಾಡಿಕೊಂಡು. ಈಗಂದರೆ ಒಳಗಡೆ ಇಟ್ಕೊಂಡಿದ್ದಾರೆ. ಹಾಗೆಯೇ ಕೊಡಗಳೆಲ್ಲ ತೊಗೊಂಡು ಬಂದು ತುಂಬಿಸಿದ್ರು, ಆ ಕಡೆ ಇಟ್ಬಿಟ್ಟು ಇಲ್ಲೆಲ್ಲ ತೆಗ್ದಿದ್ನಲ್ವ, ಹಾಗಾಗಿ ಅದನ್ನೆಲ್ಲ ಎತ್ತಿಡ್ತಾಯಿದ್ದೀನಿ. ಮುಂಚೆ ಎಲ್ಲ ಈ ರೀತಿಯೇ ಎರಡೆರಡು ಕೊಡಗಳು ಎಲ್ಲ ಹಿಡ್ಕೊಂಡು ತೊಗೊಂಬರ್ತಾಯಿದ್ವಿ ನೀರುಗಳು. ಒಂದೊಂದು ಸಲ ಮೂರು ಕೊಡ ಎಲ್ಲ ತೊಗೊಂಡು ಬರ್ತಾಯಿದ್ವಿ. ಇವಾಗೆಲ್ಲ ಆಗೋದಿಲ್ಲ, ಏನಿಲ್ಲ, ಆಗುತ್ತೆ, ಆದರೆ ಸ್ವಲ್ಪ ಟ್ರೈ ಮಾಡಬೇಕು. ಮೊದಲೇನಿಲ್ಲ, ಸುಮ್ಮನೆ ಹಾಗೆ ಹಿಡ್ಕೊಂಬರ್ತಿದ್ವಿ. ಹಾಗೆ ನಂತರದಲ್ಲಿ ಇದೆಲ್ಲ ಏನು ಸಗಣಿ ಹಾಕ್ತಾಯಿದ್ವಿ ಮುಂಚೆ, ಇವಾಗೆಲ್ಲ ಎಲ್ಲ ಸಿಮೆಂಟ್ ಹಾಕೋರು ಹಾಕಿರೋದ್ರಿಂದ ಏನು ಸಗಣಿ ಎಲ್ಲ ಹಾಕೋದಕ್ಕೆ ಬರೋದಿಲ್ಲ. ನೀರು ಹಾಕಿ ತೊಳೆದ್ಬಿಟ್ಟು ನಂತರದಲ್ಲಿ ಒಂದು ಪುಟಾಣಿ ರಂಗೋಲಿ ಬಿಟ್ವಿ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಮಂಗಳವಾರ ಇರೋದ್ರಿಂದ ಎಳೆ ರಂಗೋಲಿ ಹಾಕೋಣ ಅಂತೇಳಿ ಹಾಕಿದ್ದೆ, ಚೆನ್ನಾಗಿ ಬಂತು. ಮತ್ತು ಇನ್ನೂ ಏನೋ ಡಿಸೈನ್ ಮಾಡಬೇಕು ಅನ್ನಿಸ್ತಾಯಿತ್ತು. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಜಾತ್ರೆಯಿಂದ ಇದು ಏನು ರಂಗೋಲಿ ಎಳೆ ಹಾಕುವಂಥದ್ದು ಬರುತ್ತಲ್ವ, ಅದನ್ನು ತೊಗೊಂಡು ಬಂದಿದ್ದೆ. ನೋಡೋಣ ಯಾವ ರೀತಿ ಬರುತ್ತೆ ಅಂತೇಳಿ ಹಾಕಿದೆ. ತುಂಬಾ ಚೆನ್ನಾಗಿ ಬಂತು. ಎಳೆ ಮಾತ್ರ ಸಣ್ಣ ಸಣ್ಣ ಎಳೆಗಳು ಬರುತ್ತೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ ಸ್ವಲ್ಪ ನೆಲ ಏನು ಹಸಿ ಇತ್ತು, ನೀರೇನಾದರೂ ಇತ್ತು ಅಂದರೆ ಅದಕ್ಕೆ ಮೆತ್ಕೊಂಡ್ಬಿಟ್ಟು ಕೆಳಗಡೆ ಬರೋದೇ ಇಲ್ಲ ಸರಿಯಾಗಿ. ಏನಂದರೆ ಡ್ರೈ ಜಾಗ ಒಣಗಿರುತ್ತಲ್ಲ, ಆ ರೀ ಆ ಇದರಲ್ಲಿ ಜಾಗದಲ್ಲಿ ಹಾಕಿದ್ವಿ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ.
ಇನ್ನೊಂದು ಸಲ ನೋಡೋಣ. ಒಂದೇ ಒಂದು ತೊಗೊಂಡು ಬಂದಿದ್ದೆ ಸ್ನೇಹಿತರೆ, ಏನು ತೊಗೊಂಡು ಬಂದಿದ್ದೆ ಅಂತ ನಿಮಗೆ ತೋರಿಸಿಲ್ಲ ಏನಿಲ್ಲ. ಹಾಗೆ ಅಲ್ಲೇ ಪೈಪ್ ಹಾಕಿದ್ವಲ್ಲ, ತಂಗಿ ಮಗ ಬಂದುಬಿಟ್ಟು ಅಲ್ಲಿಂದ ಎಲ್ಲ ನೀರು ಹಿಡಿದು ಸ್ವಲ್ಪ ಚಿಕ್ಕ ಕೊಡ ತೊಗೊಂಡು ಹಾಕ್ತಾಯಿದ್ದಾನೆ ಅದು ಪಾತ್ರೆಗಳಿಗೆಲ್ಲ. ಹೀಗೆ ಇರುತ್ತೆ ಸ್ನೇಹಿತರೆ ಹಳ್ಳಿ ಊರಲ್ಲಿ ಅಂತಂದರೆ ಹೀಗೇನೆ ಇರುತ್ತೆ. ಈಗೆಲ್ಲ ಹಳ್ಳಿ ಊರು ಅಂತ ಏನು ಅನ್ನೋಂಗಿಲ್ಲ, ಅಲ್ಲೂ ಚೆನ್ನಾಗೆಲ್ಲ ಒಳ್ಳೊಳ್ಳೆ ಮನೆಗಳು ಕಟ್ಟಿಸ್ಕೊಂಡು ಟೌನಲ್ಲಿ ಯಾವ ರೀತಿ ಸಿಸ್ಟಮೆಟಿಕಲ್ಲಿ ಇರುತ್ತಲ್ಲ ಇವ ಅಲ್ಲೂ ಸೇಮ್ ಅದೇ ರೀತಿಯಾಗಿ ಚೆನ್ನಾಗೆಲ್ಲ ಇದ್ದಾರೆ. ಎಲ್ಲರೂ ಚೆನ್ನಾಗಿರ್ಬೇಕಲ್ವ. ಹಾಗಾಗಿ ನಂತರದಲ್ಲಿ ರಂಗೋಲಿ ನೋಡಿ ಈ ರೀತಿಯಾಗಿ ಕಾಣ್ತಾ ಇದೆ. ಹಾಗೆ ಸುಮ್ಮನೆ ಸಿಂಪಲ್ಲಾಗಿ ಹಾಕಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲೆಲ್ಲ ತುಂಬಿಸಿಟ್ಕೊಂಡಿದ್ದೀವಿ, ಯಾಕಂದರೆ ಪೈಪ್ ಒಂದು ಸಲ ಅಲ್ಲಿಂದ ಟ್ಯಾಂಕ್ ಹತ್ರ ಹಾಕಿದಿಂದ ನೆಕ್ಸ್ಟು ತೆಗೆದುಬಿಟ್ವಿ ಅಂತಂದರೆ ತಿರ್ಗಾ ಮತ್ತೆ ನೆಕ್ಸ್ಟ್ ಹಾಕೊಳ್ಳೋವರೆಗೂ ಈ ರೀತಿಯಾಗಿರುತ್ತೆ. ಅದಕ್ಕೆ ಏನು ಮಾಡೋದು, ಎಲ್ಲದನ್ನು ತುಂಬಿಸ್ಕೊಳ್ಳೋದು. ಹಾಗೆಯೇ ಇಲ್ಲಿ ತಂಗಿ ಮಗ ಬಂದುಬಿಟ್ಟು ಮುಸ್ಕಿನ ಜೋಳ ಎಲ್ಲ ಹಾಕಿದ್ದಾನೆ ಇಲ್ಲಿ, ಯಾವ ರೀತಿಯಾಗಿದೆ ನೋಡಿ.
ಈಗ ನೋಡಿದೆ.
ಹಾಗೆಯೇ ಹೊರಗಡೆ ಇದೆಲ್ಲ ಕ್ಲೀನ್ ಮಾಡಿದ ನಂತರದಲ್ಲಿ ಒಳಗಡೆ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇಲ್ಲಿ ಮುಂಚೆನೇ ಕ್ಲೀನ್ ಮಾಡಿಬಿಟ್ಟು ಅಲ್ಲಿಗೆ ಹೋಗ್ಬಿಟ್ವಿ ಅಂದರೆ ಅಲ್ಲೇದೆಲ್ಲ ತೊಳ್ಕೊಂಬಂದು ಮತ್ತೆ ಒಳಗೆಲ್ಲ ಇದಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಬಂದು ನಂತರದಲ್ಲಿ ಒರೆಸ್ಕೊಂಡು ಬಂದರೆ ಸರಿಯಾಗುತ್ತೆ. ಅಲ್ಲೇವರೆಗೂ ಏನು ಯಾರಿಗೂ ತುಳಿದಾಡೋದಿಲ್ಲ ಏನಿಲ್ಲ. ಹಾಗಾಗಿ ಸ್ವಲ್ಪ ಇದನ್ನು ಮಾಡಬೇಕು, ಇಲ್ಲ ಅಂತಂದರೆ ಪೂರ್ತಿಯಾಗಿ ಎಲ್ಲ ಇದಾಗೋಗ್ಬಿಡುತ್ತೆ, ಹೆಜ್ಜೆ ಹೆಜ್ಜೆ ಥರ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನಮ್ಮಮ್ಮ ಅಂತೂ ಸುಮ್ಮನೆ ಇರಮ್ಮ ಕುತ್ಕೊಳ್ಳಮ್ಮ ನಾವು ಮಾಡ್ಕೊಳ್ತೀವಿ ಅಂತ ಅಂದ್ರೂ ಕೇಳೋಂಗಿಲ್ಲ ಸ್ನೇಹಿತರೆ. ಆ ಕಡೆ ಇದು ಮಾಡ್ತಾರೆ, ಈ ಕಡೆ ಇದು ಮಾಡ್ತಾರೆ. ಹಾಗೆ ಇಲ್ಲಿ ಮಗ ಗಾಡಿ ಹೊಡ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ ಒಬ್ಬನೇ. ನಾವು ಕೊಡೋದಿಲ್ಲ ಅವ್ರ ಪಪ್ಪ ಅಲ್ಲಿ ಊರಲ್ಲಿದ್ದಾಗ, ಆದರೆ ಇಲ್ಲಿ ಬಂದಾಗ ಕೊಟ್ಟಿದ್ದಾರಲ್ವ, ಹಾಗಾಗಿ ಆಗ್ಲೂವಡೆಗೂ ಮತ್ತು ಊರಿಗೂ ಫಿಲ್ಟ್ರ್ ನೀರು ತೊಗೊಂಡು ಬರೋದು, ಹಾಗೆ ಏನಾದರೂ ತೊಗೊಂಡು ಬರಬೇಕು ಅಂತಂದರೆ ಎಲ್ಲ ಹೋಗಿ ತೊಗೊಂಡು ಬರ್ತಿದ್ದೆ ಸ್ನೇಹಿತರೆ.
ಹ್ಮ್ ಹುಷಾರು. ಆ ಮುದ್ದೆ ಸಾಂಬಾರ್.
ಹಾಗೆಯೇ ನೆಕ್ಸ್ಟ್ ಇಲ್ಲ ಅಮ್ಮ ಊಟ ಮಾಡ್ತಾಯಿದ್ದಾರೆ.
ಸಣ್ಣದೇ ಇಕ್ಕೊಂಡಲ್ಲ ತೇಟೆ ನಿಮ್ಮಮ್ಮ
ಹ್ಮ್ ಮುದ್ದೆ ಸಾಂಬಾರ್.
ಕೋಳಿ ಸಾರ, ಹೆಸ್ರು ಕಾಳು ಸಾರು ಮಾಡೇನಿ.
ಹ್ಮ್ ಬರ್ತೀನಿ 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 ಬಾ ದೊಡ್ಡಮ್ಮ, ಇಡ್ಲಿ ತಿನ್ನು.
ಹೌದು. ಹಾಂ, ಇಲ್ಲ ಬಾ, ನಾನು ಮಖ ತೊಳ್ಕೊಂಡು ಊಟ ಮಾಡಿ ನೀನು ಬರುವಂತೆ.
ಹಾಂ ಹಾಂ ಹಾಂ
ನಾನು ಮಖ ತೊಳ್ಕೊಂಡು ಹೋಗ್ತೀನಿ ಕುರಿ ಮರಿ ಕಡ್ಲೆಕಾಯಿ ಬಿಡ್ಸಕ್ಕೆ ಹೋಗ್ತೀನಿ.
ಆಯ್ತಾಯ್ತು ಬಂದೆ. ಹಸಿವು ಕಡ್ಲೆಕಾಯಿ ತಗೊಂಬ ಹಂಗಾದ್ರೆ,
ಇಲ್ಲಿ ಬಸಲಿಂಗಣ್ಣ.
ಒಂದೆರಡು ಕಡ್ಲೆಕಾಯಿ ತಗೊಂಬ ಬೇಸಕ್ಕೆ.
ಹ್ಞೂ ಹ್ಞೂ.
ಹಾಂ ಹ್ಞೂ
ಅಲ್ಲಿ ಗೊತ್ತ ಅಲ್ಲಿ ಮುಳ್ತೈತೈತೆ ನೋಡೋದು ಈ ಕಡೆ ರಂಗಣ್ಣ ಒಳಪುರ.
ಹಾಂ ಹಾಂ
ಅವನ ಮಗ್ಗೆ ಕೊಟ್ರದ್ ಮಗಳನ್ನ
ಹ್ಞೂ.
ಆಯ್ತು,
ಒಂದಿಷ್ಟು ನೀರನ್ನು ತಂದು
ಏನು ಟ್ಯಾಂಕಿಂದಲ್ಲ
ಟ್ಯಾಂಕಾಗ ನೆಲ್ಲೋಗ ಎಲ್ಲನ
ಬೆಳಗ್ಗೆ ಪೈಪ್ ಹಾಕಕ್ಕೆ.
ಪೈಪ್ ಹಾಕಕ್ಕೆ ಹಂಗೆ ಹಂಗ ನೀರು ಹಿಡ್ಕೊಂಡದೆ.
ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಮಲ್ಲಿಗೆ ಹೂವು ಸ್ನೇಹಿತರೆ, ಸೂಜಿ ಮಲ್ಲಿಗೆ.
ಹ್ಞೂ ಹ್ಞೂ
ಹೂವು ಆಗಿದ್ದು ಚಿಕ್ಕಮ್ಮ ಹೇಳಿದ್ರು ಹೂವು ಎಲ್ಲ ಆಗಿದ್ದಾವೆ, ತೊಗೊಂಡ್ಬಿಟ್ಟು ಕಟ್ಟಿ ಮುಡ್ಕೊ ಅಂತೇಳಿ. ಒಂದೊಂದು ಸಲ ಅವರೇ ಕಿತ್ಕೊಂಡು ಬಂದು ಕೊಡ್ತಾಯಿದ್ರು, ಒಂದೊಂದು ಸಲ ನನಗೆ ಹೇಳ್ತಾಯಿದ್ರು. ಹಾಗಾಗಿ ನನಗೆ ತುಂಬ ಇಷ್ಟ ಅಲ್ವ ಹೂವುಗಳೆಲ್ಲ ಬಿಡಿಸೋದು ಎಲ್ಲ ಅಂತಂದರೆ. ಹಾಗಾಗಿ ಎಲ್ಲ ಹೂವುಗಳನ್ನೆಲ್ಲ ಸ್ವಲ್ಪ ಬಿಡಿಸ್ಕೊಂಬಂದೆ ಸ್ನೇಹಿತರೆ. ಸ್ವಲ್ಪ ಇದೆ, ನೀರು ಒಂದು ಪ್ರಾಬ್ಲಮ್ ಇರೋದ್ರಿಂದ ನೀರು ಹಾಕ್ಬಿಟ್ರೆ ತುಂಬಾ ಹೂವು ಚೆನ್ನಾಗಿ ಬರ್ತಾ ಇರುತ್ತೆ. ನೀರಿನ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಹೂವು ಎಲ್ಲ ಕಡಿಮೆ ಅಂತಲೇ ಹೇಳ್ಬೋದು. ಹಾಗೆ ದಾಸವಾಳದ ಹೂವುಗಳು ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ಅಂದರೆ ತುಂಬ ಚೆನ್ನಾಗಿ ಅರಳಿದೆ ನೋಡಿ. ಈ ರೀತಿಯಾಗಿದೆ ಸ್ನೇಹಿತರೆ, ಮೊಗ್ಗು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಇದು ಅಲ್ಲಿ ನೆಕ್ಸ್ಟ್ ಅಣ್ಣ ಮನೆಯಿಂದ ಅಲ್ಲಿ ಕಳಿಸಿದ್ರು. ಎಷ್ಟು ಚೆನ್ನಾಗಿ ಎಲ್ಲ ಪೋಣಿಸ್ಬಿಟ್ಟು ಕಳಿಸಿದ್ದಾರೆ. ಒಂಬತ್ತು ಸುತ್ತಿಂದ ಏಳು ಸುತ್ತು ಏನೋ ಬರುತ್ತೆ ಇದು ಹೂವು. ಈ ದಪ್ಪ ಬರುತ್ತಲ್ಲ ದುಂಡು ಮಲ್ಲಿಗೆ, ಆ ರೀತಿ ಹೂವು ಸ್ನೇಹಿತರೆ. ಸೂಜಿ ದಾರದಲ್ಲಿ ಪೋಣಿಸ್ಬಿಟ್ಟು ಪ್ರತಿದಿನ ಕಳಿಸ್ತಾಯಿದ್ರು ನಾನು ಇರೋವರೆಗೂ. ತುಂಬಾ ಖುಷಿ ಆಗ್ತಾಯಿತ್ತು ಸ್ನೇಹಿತರೆ. ನಮಗೆ ಅಂತ ಯಾರಾದರೂ ಒಂದು ಏನಾದರೂ ಕೊಟ್ಟಾಗ ಎಷ್ಟು ತುಂಬ ಖುಷಿ ಆಗ್ತಾ ಇರುತ್ತೆ ಅಲ್ವಾ. ಹಾಗೆ ಸೂಜಿ ಮಲ್ಲಿಗೆ ಹೂಗಳು ನೋಡಿ ಈ ರೀತಿಯಾಗಿದೆ. ನೀರೊಳಗಡೆ ಹಾಕಿದ್ವಿ, ನೆಕ್ಸ್ಟ್ ತೆಗೆದು ಕಟ್ಟಿಟ್ಕೊಳ್ಳುವಂಥದ್ದು. ಹಾಗೆ ಬಟ್ಟೆ ಎಲ್ಲ ಒಣಗಾಕಿದ್ದೀವಿ ಸ್ನೇಹಿತರೆ.
ಏನ್ ದೇವಕ್ಕ ಎಂದೆ?
ಅವನ್ನೆಲ್ಲ ಎತ್ಕೊಂಡು ಬಂದು ಮಡಿಸಿಟ್ಕೊಳ್ಬೇಕು.
ಏನ ಅಂದೆ?
ಹಾಗೆಯೇ ಊರಿಗೆ ಹೊರಡಬೇಕು.
ಹಾಕಿಲ್ವಾ?
ಹಾಗೆಯೇ ಇಲ್ಲಿ ಇವರು ಚಿಕ್ಕಮ್ಮನೇ ಆಗಬೇಕು ಸ್ನೇಹಿತರೆ. ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ.
ಹೊಲ್ಕೊಂಬಂದಿಲ್ಲ ದೇವಕ್ಕ, ಹೊಲ್ಕೊಂಬತ್ತೀನಿ ತಗ. ನನಗೆ ಹುಡುಗರು ಸ್ಕೂಲು ಅದು ಇದು ಅಂತ.
ಹ್ಞೂ, ಯಾ ಟೈಮ್ ಸಿಗಲ್ಲ, ಇರಲಿ ಬಿಡ.
ಹ್ಞೂ ಐತೆ, ಹೊಲ್ಕೊಂಬತ್ತೀನಿ ತಗ.
ಹಾಂ ಹಾಂ ಬೇಡ.
ಇನ್ನು ಈಗ ಹೊಲ್ಕೊಂಬರಲ್ಲ, ಇನ್ನೊಂದ್ಸಲ ಯಾವಾಗಾದರೂ ಬರುವಾಗ ಹೊಲ್ಕೊಂಬರ್ತೀನಿ.
ಹ್ಞೂ ಸರಿ, ಇರಲಿ ಬಿಡು.
ಆಯ್ದವ ಅಮ್ಮ ನಾವು ಹೊಲ್ಕೊಂಬರ್ಲಿಲ್ಲ, ಏನೂ ಇಲ್ಲ.
ಹಾಂ,
ಊರಿಗೆ ಹೋಗಲ್ಲ ಅಂದೆ, ಊರಿಗೆ ಹೊರಟಿದೀಯಾ?
ಅಯ್ಯೋ ಹೋಗಲ್ಲ, ನಿಮಿಷ ಭಾರತೆ ಭಾರತೆ ಅಂತ.
ಹಾಂ
ಹಾಂ ಆಯ್ತು. ನಾನು ಏರ ಹುಡುಗಿ ಬೇರೆ ಎಕ್ಸಾಮ್ ಐತೆ ಕಣಮ್ಮ, ಬರಲ್ಲ ಅಂದೆ.
ಹಾಂ
ಹುಡುಗಿ ಅಜ್ಜಿ ಇವತ್ತು ಆಗುತ್ತೆ ಕಣಜ್ಜಿ ಎಕ್ಸಾಮ್ ಅಷ್ಟೊತ್ತಿಗೆ ಅಂತಂದ್ಲು.
ಹಾಂ ಹ್ಞೂ
ರಾಮನ ಗಾಡಿ ತಂದರೆ ಹೋಗೋದು, ಒಂದಿಬ್ಬರು ಬಸ್ಗೆ ಹೋಗೋದು.
ಹ್ಞೂ ಹ್ಞೂ
ಅಜ್ಜ ನಾನು ಬಸ್ಗೆ ಹೋಗ್ತೀವಿ, ಆ ಹುಡುಗಿ ಕರ್ಕೊಂಡು, ಇಲ್ಲ ಹುಡುಗಿ ನಾನು ಹೋಗ್ತೀವಿ, ಆ ಬಸ್ಗೆ ಯಾರು ಬರ್ತೀವಿ ಅಂತ.
ಹ್ಞೂ ಹ್ಞೂ
ಅದಕ್ಕೆ ಆಯ್ತು ಬರ್ತಾನೆ.
ಅದೇ ಅಂತ ನಾಗಣಯ್ಯ ಇಬ್ರು ಹೋಗ್ತೀವಿ ಅಂತ ಹೇಳಿ ಯಾವ್ದು ಹರ್ಷನ ಧನುಷ ಕೇಳ್ತಿದ್ರು. ಧನುಷು ಎಲ್ಗೋಗ್ತಿ ತಾತ ಅಂತ ಹೇಳಿ, ಊರ್ಗೆ ಹೋಗ್ತೀನಪ್ಪ ಅಂದೆ. ಅಜ್ಜಿನೂ ಕರ್ಕೊಂಡು ಹೋಗ್ತೀಯ? ಹ್ಞೂ ಅಜ್ಜಿನೂ ಕರ್ಕೊಂಡು ಹೋಗ್ತೀನಪ್ಪ.
ಇದು ನಾನು ಅಂದೆ, ಅದಕ್ಕೆ ಎಕ್ಸಾಮ್ ಇಲ್ಲ ಐತೆ ಕಣಮ್ಮ ಬರಲ್ಲ ಅಂದೆ.
ಹಾಂ
ಭಾರತ್ ಭಾರತ್ ನಾಳೆ ಕಳಿಸ್ಕೊಡ್ತೀನಿ ಭಾರತ್ ಅಂದ್ಲು.
ಬಟ್ಟೆ ಒಣಗಾಕಿದ್ದೆವು ತೊಗೊಂಡು ಬರೋಣ ಅಂತ ಹೋದ್ನಲ್ಲ, ಹಾಗಾಗಿ ಅಲ್ಲೇ ಒಂದು ಬಟ್ಟೆ ಒಣಗಾಕ್ತಾಯಿದ್ರಲ್ಲ, ಹಾಗೆ ಅವ್ರ ಜೊತೆ ಮಾತಾಡಿಕೊಂಡು ಒಂದು ಕ್ಲಿಪ್ಪಿಂಗ್ಸ್ ತಗೊಂಬಂದೆ. ಹೀಗೇನೆ ಸ್ನೇಹಿತರೆ, ನಂದೊಂದು ಬ್ಲೌಸ್ ಹೊಲ್ಕೊಂಬಂದು ಕೊಡು, ನನಗೊಂದು ಹೊಲ್ಕೊಡು ಅಂತೇಳಿ ಈ ರೀತಿಯಾಗಿ ಇದನ್ನು ಮಾಡ್ತಾಯಿರ್ತಾರೆ. ಇಲ್ಲ ಅನ್ನೋದಕ್ಕಾಗೋದಿಲ್ಲ. ಹೋದ ಸಲ ತೊಗೊಂಡು ಬಂದಿದ್ದೆ, ನನಗೆ ಹೊಲಿಯೋದಕ್ಕೆ ಆಗಿಲ್ಲ ಸ್ನೇಹಿತರೆ. ಹಾಗಾಗಿ ಕೇಳ್ತಾಯಿದ್ರು ಬ್ಲೌಸ್ ಹೊಲ್ಕೊಂಡು ಬಂದಿದೆಯಾ ಅಂತೇಳಿ. ಇಲ್ಲ ಅಂತ ಹೇಳಿದೆ. ಹಾಗೆಯೇ ಬಟ್ಟೆಗಳನ್ನೆಲ್ಲ ತೊಗೊಂಡು ಬಂದು ಒಳಗಡೆ ಇಟ್ಟು ಫೋಲ್ಡ್ ಮಾಡಿ ನಮ್ಮ ಬ್ಯಾಗಲ್ಲಿ ಎಲ್ಲ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಇದು ನೆಕ್ಸ್ಟು ಹಿಂದೆ ಮುಂದೆ ಆಗಿದೆ ಕ್ಲಿಪ್ಪಿಂಗ್ಸು.
ಬಾಯ್ ಲವ್ವೆ.
ವಿಡಿಯೋ ಮಾಡ್ಕೊಂಡಿದ್ದು. ತುಂಬಾ ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಇವೆಲ್ಲ ನಮ್ಮ ಚಿಕ್ಕಪ್ಪ ಹಾಕಿದಂಥವು ಅಡಿಕೆ ಗಿಡಗಳು. ತುಂಬಾ ಅವ್ರದ್ದು ನೆನಪು ಕಾಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಎಷ್ಟು ಚೆನ್ನಾಗಿ ಬೆಳೆಸಿದ್ರು ಅಂದರೆ ತುಂಬಾ ಚೆನ್ನಾಗಿ ಬೆಳೆಸಿದ್ರು. ಹಾಗಾಗಿ ಇವತ್ತು ಅಡಿಕೆ ಬರೋ ಟೈಮಲ್ಲಿ ಅವರಿಲ್ಲ, ಹಾಗಾಗಿ ಅದೊಂದು ತುಂಬಾ ಬೇಜಾರು ಅನಿಸುತ್ತೆ ಸ್ನೇಹಿತರೆ.